ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ Krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ವೀಕ್ಷಕರೇ, ಇಂದು ನಾವು ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನಲ್ಲಿರುವ ಒಬ್ಬ ವಿಶೇಷ ಯುವ ರೈತರನ್ನ ನಿಮ್ಗೆ ಪರಿಚಯ ಮಾಡಿಕೊಡೋಣ ಅಂತ ಹೊರಟಿದ್ದೀವಿ. ಅಂದಹಾಗೆ ಅವರ ಹೆಸರು Nagaraj ಶಿವಾನಂದ್ ಹುಲಗೂರು. ಈ ಭಾಗದ ಒಬ್ಬ ಪ್ರಗತಿಪರ ಸಾವಯವ ಕೃಷಿಕ, ಪರಿಸರದ ಬಗ್ಗೆ ಅಪಾರ ಕಾಳಜಿಯುಳ್ಳ ಯುವಕ, ರಾಸಾಯನಿಕ ಮುಕ್ತ ಕೃಷಿಯ ಬಗ್ಗೆ ಜಾಗೃತಿ ಮೂಡಿಸ್ತಾ ಇರುವಂತಹ ವ್ಯಕ್ತಿ. Nagaraj ಹತ್ತಾರು ಎಕರೆ ಹೊಂದಿರುವ ದೊಡ್ಡ ರೈತನೇನಲ್ಲ. ಒಣ ಬೇಸಾಯದಲ್ಲಿ ಅಂಗೈ ಅಗಲ ಜಾಗದಲ್ಲೇ ವೈವಿಧ್ಯಮಯ ಬೆಳೆಗಳನ್ನು ಬೆಳೆದು ಸೈ ಅನಿಸಿಕೊಂಡವರು. ಅಕ್ಕಪಕ್ಕದ ರೈತರು ಆಶ್ಚರ್ಯಚಕಿತರಾಗಿ ಇವರತ್ತ ನೋಡುವಂತೆ ಮಾಡಿದವರು. ಇಲ್ಲಿರುವ ಒಂದೆಕರೆ ಹತ್ತು ಗುಂಟೆ ಜಾಗವೇ ಇವರ ಕೃಷಿ ಪ್ರಯೋಗಶಾಲೆ ಅಂತಾನೆ ಹೇಳಬಹುದು.
ನಮ್ಮದು ಇಲ್ಲೇ ಒಂದು ಎಕರೆ ಹತ್ತು ಗುಂಟೆ ಜಮೀನಿದೆ. ಅದರಲ್ಲಿ ಎಲ್ಲ ನಾವು ಸಮಗ್ರ ತೋಟ ಮತ್ತು ಸಾವಯವ ಕೃಷಿ, ಅರಣ್ಯ ಕೃಷಿ, ಹಣ್ಣಿನ ಗಿಡಗಳು, ಆಮೇಲೆ ಸಿರಿಧಾನ್ಯಗಳು, ತರಕಾರಿಗಳು, ಸೊಪ್ಪುಗಳು, ಆಮೇಲೆ ಗೆಡ್ಡೆ ಗೆಣಸುಗಳು, ಆಮೇಲೆ ಎಲ್ಲ ನಾವು ಬಳ್ಳಿ ತರಕಾರಿಗಳು, ದ್ವಿದಳ ಜಾತಿ ಅಕಡಿ ಕಾಳುಗಳು ಎಲ್ಲ ಬೆಳಿತೀವಿ ಸರ್. ನಾವು ಮೊದಲಿಂದನೂ ನಾವು ಕೃಷಿ ಕುಟುಂಬದಿಂದ ಬಂದಿದ್ದೇವೆ. ನಮ್ಮ ತಂದೆಯವರೆಲ್ಲ ಒಕ್ಕಲ್ತನ ಮಾಡ್ತಾಯಿದ್ರು. ಬೇರೆ ಬೇರೆ ನಾವು ಬೆಳೆಗಳನ್ನು ಬೆಳೀತಾ ಇದ್ವಿ. ಅದು ಕಡಿಮೆ ಖರ್ಚು, ಆಮೇಲೆ ಕ ಜಾಸ್ತಿ ಖರ್ಚು ಬರೋದ್ರಿಂದ ನಮಗದು ಲಾಸ್ ಆಗ್ತಾಯಿತ್ತು. ಆಮೇಲೆ ಶ್ರಮನೂ ಜಾಸ್ತಿ ಇತ್ತು. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಒಂದು ಕೃಷಿ ಒಳಗೆ ಏನಾದರೂ ಒಂದು ಬದಲಾವಣೆ ಮಾಡಬೇಕಪ್ಪ, ಸಾಧನೆ ಮಾಡಬೇಕು ಅಂಥೇಳಿ ನಾವು ಅದನ್ನು ಶ್ರಮಪಟ್ಟು ಎರಡು ಸಾವಿರದ ಹದಿಮೂರನೇ ಇಸ್ವಿಲಿಂದ ನಾವು ಸಾವಯವ ಕೃಷಿ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವಿ ಸರ್. ಅವಾಗಿಂದನ ನಾವು ಎಲ್ಲ ನಮ್ಮದು ಒಣ ಬೇಸಾಯನೇ, ನಮ್ಮದು ಬೋರ್ವೆಲ್ ಇಲ್ಲ. ಒಣ ಬೇಸಾಯದಲ್ಲೇ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂಥೇಳಿ ನಮ್ಮದೊಂದು ಪ್ರಯತ್ನ ಮಾಡಿದ್ವಿ. ವೇಸ್ಟ್ ಭೂಮಿ ಇದ್ದಂಗೆ ಸರ್ ಇದು, ಗುಡ್ಡಗಾಡು ಪ್ರದೇಶ. ಇಲ್ಲಿ ಉಳುಮೆ ಮಾಡ್ಬೇಕಾದ್ರೆ ಭಾಳ ಕಷ್ಟ. ಕಲ್ಲು ಭೂಮಿ. ನಾವು ಒಂದು ಬಗ್ಸಿ ಮಣ್ಣು ತಗೋಬೇಕಾದ್ರೂ ಅವಾಗ ಒಂದು ಬುಟ್ಟಿ ಮಣ್ಣನ್ನು ಹೋಳು ಮಾಡಿದಾಗ ಮಾತ್ರ ನಮ್ಗೆ ಅಲ್ಲಿ ಮಣ್ಣು ಸಿಗ್ತಾಯಿತ್ತು. ಈಗ ನಮ್ಗೆ ಸಾಕಷ್ಟು ಸಮೃದ್ಧ ಆಗೈತೆ ಸರ್, ಮಣ್ಣು ಫಲವತ್ತಾಗೈತಿ. ಒಂದು ಹಣ್ಣಿನ ಬೆಳೆಗಳಂದರೆ ಹಲಸು, ಪೇರ್ಲ, ಸೀತಾಫಲ, ನುಗ್ಗೆ, ಕರಿಬೇವು, ನಿಂಬೆ, ಹುಣಸೆ, ದಾಳಿಂಬ್ರೆ ಎಲ್ಲ ಇದಾವೆ ಸರ್.
ಇದ್ರ ಜೊತೆಗೆ ಮತ್ತೆ ನಾವು ಮಿಶ್ರ ಬೆಳೆನೂ ಮಾಡ್ತಾಯಿದ್ದೀವಿ ಸರ್. ಎಲ್ಲ ಅಕ್ಕಡಿ ಕಾಳುಗಳು, ಅಲಸಂದೆ, ಶೇಂಗಾ, ಎಳ್ಳು, ಗುರೆಳ್ಳು, ಸಾಸಿವೆ, ನವಣೆ, ನವಣೆ ಒಳಗೆ ಕೆಂಪು ನವಣೆ, ಕರಿ ನವಣೆ ಎಲ್ಲ ಬೆಳೆದಿದ್ದೀವಿ ಸರ್. ಈಗ ಇದರಲ್ಲಿ ನಾವು ಬೆಳೆದಿದ್ರಲ್ಲಿ ಶುಂಠಿ ಕೂಡ ಒಂದು ಬೆಳೆ. ಅದರಲ್ಲಿ ನಾಲ್ಕು ಥರ ಶುಂಠಿ ನಾವು ಬೆಳೆದಿದ್ದೇನೆ. ಮಾರ್ಕೆಟಲ್ಲಿ ಒಂದು ಥರದ ಶುಂಠಿನ ನೀವು ನೋಡಿರ್ತೀರ, ಆದರೆ ನಾನು ಜವಾರಿ ಶುಂಠಿ, ತಾಯಿ ಶುಂಠಿ, ಮಾವು ಶುಂಠಿ, ಆಮೇಲೆ ಕಪ್ಪು ಶುಂಠಿ ಅಂತ ಈ ಥರ ಬೆಳೆದಿದ್ದೀವಿ. ಇದರಲ್ಲಿ ಈಗ ನಾವು ಮಾವು ಶುಂಠಿ ಅಂದರೆ ಮಾವಿನಕಾಯಿ ತಿಂದಂಗೆ ಇರುತ್ತೆ. ಸೇಮ್ ಅದು ಅರಿಶಿಣದ ಗಿಡದ ಎಲೆ ಥರನೂ ಬರುತ್ತೆ. ಈ ಗಡ್ಡೆ ಸ್ಟಾರ್ಟ್ ಆಗೈತೆ ಸರ್ ಅದು.
ಹ್ಞೂ, ಇದು ಗಡ್ಡೆ ಸ್ಟಾರ್ಟ್ ಆಗಿದೆ.
ಹಾಂ, ಇಲ್ಲಿದೆ ನೋಡಿ ಸರ್, ಇದೇ ಒಂದು ಮಾವು ಶುಂಠಿ ಅಂತೇಳಿ
ಏನು ಸ್ಪೆಷಲ್ ಇದ್ರದ್ದು ಈಗ?
ಸರ್. ಇದು ಮಾವಿನಕಾಯಿ ತಿಂದಂಗೆ ಟೇಸ್ಟ್ ಇರುತ್ತೆ ಇದು. ಸೇಮ್ ನಮ್ಮ ಇದನ್ನು ಊಟಕ್ಕೂ ಬಳಸ್ಬೋದು ಸರ್. ಆಮೇಲೆ ಉಪ್ಪಿನಕಾಯಿ ಮಾಡ್ಬೋದು, ಚಟ್ನಿ ಮಾಡ್ಬೋದು, ತಂಬುಳಿ ಮಾಡ್ಕೊಂಡೆಲ್ಲ ತಿನ್ಬೋದು ಸರ್. ಆರೋಗ್ಯಕ್ಕೆ ತುಂಬ ಒಳ್ಳೇದು ಸರ್ ಇದು. ಆಮೇಲೆ ಅಷ್ಟೇ ಇದು ರೋಗ ನಿರೋಧಕ ಶಕ್ತಿನೇ ಇದೆ ಸರ್.
ಇದಕ್ಕೆ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಏನ್ರಿ ಇದೆ?
ಹಾಂ, ಡಿಮ್ಯಾಂಡ್ ಇದೆ ಸರ್. ಮಾರ್ಕೆಟಲ್ಲಿ ಇದು ಸುಮಾರು ಒಂದು ಎರಡು ನೂರು ಮುನ್ನೂರು ರೂಪಾಯಿ ಕೆ ಜಿ ತನಕ ಮಾರಾಟ ಆಗ್ತದೆ ಸರ್. ಈಗ ಇದೇನು ಗಿಡ ಹಚ್ಚಿದ್ದೇವಲ್ಲ, ಅದರ ಮಧ್ಯೆ ಮೂವತ್ತು ಮೂವತ್ತು ಅಡಿಗೆ ನಾವು ಮಾವು ಹಚ್ಚಿದ್ದೇವೆ. ಒಂದು ಹದಿನೈದು ಅಡಿಗೆ ನಾವು ಗೋಡಂಬಿ ಬೆಳೆದಿದ್ದೇವೆ ಸರ್. ಅದರ ಮಧ್ಯೆ ಏಳುವರೆ ಅಡಿ ಜಾಗಕ್ಕೆ ನಾವೇನು ಮಾಡಿದ್ದೇವೆ, ಜಾಗ ವೇಸ್ಟ್ ಆಗಬಾರ್ದು ಅಂತ ಅಲ್ಲೇ ಒಂದು ಜವಾರಿ ಕರಿಬೇವನ್ನು ನಾಟಿ ಮಾಡಿದ್ದೀವಿ. ಇದು ಎರಡು ವರ್ಷ ಆಯ್ತು ಸರ್, ತುಂಬ ಚೆನ್ನಾಗಿ ಬಂದಿದೆ. ಕಟಾವು ಮಾಡಿ ಮಾರಾಟನೂ ಮಾಡ್ತಾಯಿದ್ದೇವೆ ಸರ್ ನಾವು. ಆಮೇಲೆ ಇದು ಒಂದು ಎಕರೆ ಹತ್ತು ಗುಂಟೆ ಜಾಗದಲ್ಲೇ ನಾವು ಜಾಗನ ಖಾಲಿ ಬಿಡಬಾರ್ದು ಅಂಥೇಳಿ ಜೂನ್ ತಿಂಗಳಿಂದ ಡಿಸೆಂಬರ್ ತನಕ ಯಾವ್ಯಾವ ತರಕಾರಿಗಳಿಗೂ ನಮ್ಮ ಭೂಮಿಗೆ ಸೂಕ್ತ ಆಗ್ತದೆ, ಆ ಬಳ್ಳಿ ತರಕಾರಿ ಇರ್ಬೋದು, ಸೊಪ್ಪು ತರಕಾರಿ ಇರ್ಬೋದು, ಅವುಗಳನ್ನೆಲ್ಲ ನಾವು ಬೆಳೀತಾ ಬೆಳೀತಾ ಇದ್ದೀವಿ. ಅದನ್ನು ನಾವು ಮನೆ ಮನೆ ಪೂರ್ತಿಗೋಸ್ಕರ ನಾವು ಬೆಳೀತಾ ಇದ್ವಿ ಸರ್ ಮೊದಲು. ಅದರದ್ದು ಲಾಭ ನಮ್ಗೆ ಜಾಸ್ತಿ ಸಿಗಾಕತ್ತಿದ್ದರಿಂದ ಸೊಪ್ಪುಗಳ ಬೇಡಿಕೆ ಜಾಸ್ತಿ ಬರಾಕತ್ತಿದ್ರಿಂದ ಮತ್ತು ನಾವು ಅದನ್ನ ಬೆ ಸೊಪ್ಪನ್ನು ಬೆಳೆದೂ ಮಾರಾಟ ಮಾಡ್ತಾಯಿದ್ದೀವಿ ಸರ್. ಪ್ಯೂರ್ಲಿ ಸಾವಯವದೊಳಗೆ ನಾವು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೇ ಮತ್ತು ನಾವು ಗೆಡ್ಡೆ ಗೆಣಸುಗಳನ್ನು ಒಂದು ಹತ್ತು ಗುಂಟೆ ಜಾಗದಲ್ಲಿ ಎಲ್ಲ ಥರದ ಗೆಡ್ಡೆ ಗೆಣಸುಗಳನ್ನು ನಾವು ಬೆಳೀತಾ ಇದ್ದೀವಿ. ಇಲ್ಲಿ ನೋಡ್ಬೋದು ಸರ್, ಮರಗೆಣಸು ಅಂತ. ಇದು ಮರಗೆಣಸಿನ ಸಸಿ ಸರ್. ಈಗ ಈಗ ಅದು ಹಾರ್ವೆಸ್ಟ್ ಆಗಿದೆ ಸರ್. ಗೆಡ್ಡೆಗಳು ನಮ್ಗೆ ಇನ್ನೊಂದು ಸಿಕ್ಸ್ ಮಂತ್ ಅಂದ್ರೆ ಗಡ್ಡೆ ಸಿಗುತ್ತೆ ಸರ್ ನಮ್ಗೆ. ಆಮೇಲೆ ಕೆಸುಗಡ್ಡೆ ಅಂತಿದೆ ಸರ್ ಇಲ್ಲಿ. ಇದು ಸರ್ ಕೆಸು.
ಹ್ಞೂ, ಏನಿದೆ? ಹಾಂ.
ಕೆಸುಗಡ್ಡೆ ಅಂತೇಳಿ ಸರ್. ಇದನ್ನು ನಾವು ಎಲೆನೆಲ್ಲ ಪತ್ರೊಡೆ ಮಾಡ್ಬೋದು ಸರ್. ಆಮೇಲೆ ಈ ಈ ಗೆಡ್ಡೆ ಎಲ್ಲ ಸಿಹಿಗೆ ಸಿಹಿ ತಿಂಡಿ ಎಲ್ಲ ಬಳಸ್ಬೋದು ಸರ್. ಆಮೇಲೆ ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಚಿಪ್ಸ್ ಮಾಡ್ಬೋದು, ಹಲ್ವಾ ಮಾಡ್ಬೋದು. ಎಲ್ಲ ಇದು ಅಡುಗೆಗೆ ಊಟಕ್ಕೆ ಮಾತ್ರ ತುಂಬ ಔಷಧಿ ಗುಣ ಹೊಂದಿದೆ ಸರ್. ಈಗ ಸಿಹಿ ಗೆಣಸಿನೊಳಗೆ ಸರ ಒಂದು ಮಾರ್ಕೆಟಲ್ಲಿ ಕೆಂಪು ಸಿಹಿ ಗೆಣಸು ಮಾತ್ರ ನೀವು ನೋಡಿರ್ತೀರಿ. ಆದ್ರೆ ನನ್ನ ಹತ್ರ ಇಲ್ಲಿ ಕೆಂಪು, ಗುಲಾಬಿ, ಹಳದಿ, ನೀಲಿ, ಬಿಳಿ ಐದು ಥರದ ಸಿಹಿಗೆಣಸನ್ನು ನಾವು ಬೆಳೆದಿದ್ದೇವೆ. ಅದರಲ್ಲಿ ಇದು ಗುಲಾಬಿ ಸಿಹಿಗೆಣಸು, ಈ ಥರ ಬಳ್ಳಿ ಬರುತ್ತಿದು. ಆಮೇಲೆ ಇದು ಗಡ್ಡೆ ಗುಲಾಬಿ ಬರುತ್ತೆ, ಒಳಗಡೆ ಬಿಳಿ ಇರುತ್ತೆ. ಇದೊಂದು ನೀಲಿ ಬಣ್ಣದ ಗೆಣಸು ಸರ್. ಇದು ನೀಲಿ ಬಣ್ಣದ ಗೆಣಸಿನ ಬಳ್ಳಿ. ಇದು ಒಳಗಡೆ ನೀಲಿ ಇರುತ್ತೆ, ಹೊರಗೂ ನೀಲಿ ಇರುತ್ತೆ. ಪರ್ಪಲ್ ಕಲರ್ ಅಂತ ಹೇಳ್ತೀವಿ ಸರ್ ಇದನ್ನು. ಇದು ಹಳದಿ ಕಲರ್ ಸರ್. ಇದು ಸೇಮ್ ಇದು ನೀಲಿ ಕಲರ್ ಗೆಣಸಿನ ಥರನೇ ಇರುತ್ತೆ. ಇದು ಹಳದಿ ಸಿಹಿ ಗೆಣಸು ಸರ್. ಇದು ನಾರ್ಮಲ್ ನಮ್ಮ ಮಾರ್ಕೆಟಲ್ಲಿ ಏನು ಸಿಗುತ್ತಲ್ಲ ಸರ್, ಅದು ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಕೆಂಪು ಗೆಣಸು, ಗೆಣಸಿನ ಬಳ್ಳಿ. ಮೊದಲು ಸರ್ ನಾವು ಗೆಡ್ಡೆ ಗೆಣಸು ಬೆಳಿಬೇಕಂತ ಒಂದು ಜೋಯ್ಡಾ ತಾಲೂಕಲ್ಲಿ ಒಂದು ಗೆಡ್ಡೆ ಗೆಣಸು ಮೇಳಕ್ಕೆ ಹೋಗಿದ್ವಿ ಸರ್ ನಾವು. ಅಲ್ಲಿ ಸಹಜ ಸಮೃದ್ಧ ಸಂಸ್ಥೆ ಜೊತೆಗೆ ನಮ್ಮ ನಿಶಾಂತ್ ಸರ್ ಬಂಕಾಪುರ ಅಂತ ಅವರು ನಮ್ಮನ್ನು ಕರ್ಕೊಂಡು ಹೋಗಿದ್ರು ಅಲ್ಲಿ ತರಬೇತಿಗೆ ಅಂತ, ಅಧ್ಯಯನ ಪ್ರವಾಸಕ್ಕಂತ ಕರ್ಕೊಂಡು ಹೋಗಿದ್ರು. ಅಲ್ಲಿ ನಾವು ಬೇರೆ ಬೇರೆ ಥರ ಎಲ್ಲ ಗೆಣಸುಗಳನ್ನು ಒಂದಿಷ್ಟು ಸಂಗ್ರಹ ಮಾಡ್ಕೊಂಬಂದು ನಮ್ಮ ಭೂಮಿಗೆ ಅದು ಸೂಕ್ತ ಆಗುತ್ತಾ ಇಲ್ಲ ಅಂತ ಒಂದೆರಡು ಎರಡು ಪೀಸ್ಗಳನ್ನು ಹಾಕಿ ಚೆಕ್ ಮಾಡಿದ್ವಿ ಸರ್. ಅದ ನಂತರ ನಮ್ಮ ಭೂಮಿಯೊಳಗೆ ಚೆನ್ನಾಗಿ ಬಂತು. ಆಮೇಲೆ ಅದನ್ನ ನಾವು ಹಾಕಿದ್ವಿ, ಎಲ್ಲವೂ ಮಿಕ್ಸ್ ಆಗಿತ್ತು. ಅದನ್ನು ಈ ವರ್ಷ ನಾವು ಏನು ಮಾಡಿದ್ವಿ ಸರ್, ಸಪ್ರೇಟ್ ಸಪ್ರೇಟಾಗಿ ಮಾಡಿದ್ದೀವಿ. ಒಂದು ಹಳದಿ ಗೆಣಸನ್ನು ಬೆಡ್ ಸಪ್ರೇಟ್ ಮಾಡಿದ್ವಿ ಸರ್. ಆಮೇಲೆ ಕೆಸುಗಳನ್ನು ನೀಲಿ ಕೆಸು ಮತ್ತು ಬಿಳಿ ಕೆಸು ಅಂತ ಬರ್ತದೆ, ಅದನ್ನು ನಾವು ಸಪ್ರೇಟ್ ಮಾಡಿದ್ದೀವಿ. ಆಮೇಲೆ ನೀಲಿ ಸಿಹಿ ಗೆಣಸನ್ನು ಸಪ್ರೇಟ್ ಮಾಡಿದ್ದೀವಿ ಸರ್. ಇದು ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಗೆಡ್ಡೆ ಗೆಣಸು ಜೊತೆಗೇ ಇನ್ನೊಂದು ಥರದ ಗೆಡ್ಡೆ ಅಂದರೆ ಇದು ಕಾಡಲ್ಲಿ ಬೀಳ್ತಕ್ಕಂಥ ಗೆಡ್ಡೆ. ಇದು ನಾವು ಪರ್ಪಲ್ ಯಾಮ್ ಅಂತ ಹೇಳ್ತೀವಿ, ನೀಲಿ ಕಾಚಲ ಗೆಣಸಿದು. ಇದು ತುಂಬ ಬಳ್ಳಿ ಗಿಡಕ್ಕೆಲ್ಲ ಹಬ್ಬುತ್ತೆ. ಆಮೇಲೆ ದೊಡ್ಡ ಪ್ರಮಾಣ ಗಡ್ಡೆ ಆಗುತ್ತೆ ಇದು. ಒಳಗಡೆ ಎಲ್ಲ ನೀಲಿ ಕಲರ್ ಗೆಣಸಿರ್ತದೆ. ಸುಮಾರು ಇದು ಒಂದು ಒಂದು ಕೆ ಜಿಲಿಂದ ಒಂದು ಐವತ್ತು ಕೆ ಜಿ ತನಕ ಇದು ದೊಡ್ಡ ಗಡ್ಡೆಯಾಗಿ ಬೆಳಿತೈತೆ ಸರ್. ಇದು ಇದರಿಂದ ಸಾಕಷ್ಟು ಲಾಭ ಇದೆ ಸರ್. ಅಡುಗೆ ಮಾಡ್ಬೋದು, ಸಿಹಿ ತಿಂಡಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಚಿಪ್ಸ್ ಮಾಡ್ಬೋದು. ಇದನ್ನು ವಿಶೇಷವಾಗಿ ನೀಲಿ ಬಣ್ಣಕ್ಕೋಸ್ಕರ ಬಳಸ್ತಾ ಇದ್ದಾರೆ ಸರ್. ಅದು ಅಂದ್ರೆ ನ್ಯಾಚುರಲ್ ಕಲರ್. ಈಗ ಅಡುಗೆಗೆಲ್ಲ ನಾವು ಕೆಮಿಕಲ್ ಬಣ್ಣ ಹಾಕೋದಕ್ಕಿಂತ ಇದೊಂದು ನ್ಯಾಚುರಲ್ ಬಣ್ಣ ಹಾಕಿದರೆ ನಮ್ಗೆ ಒಳ್ಳೆಯ ಪೌಷ್ಟಿಕವಾಗಿಯೂ ಸಿಗುತ್ತೆ ಸರ್, ಆಯುರ್ವೇದಿಕ್ಕಾಗಿಯೂ ಅದು ನಮ್ಮ ಬ ಬಳಕೆ ಆಗುತ್ತೆ. ಈಗ ಇಲ್ಲಿ ನೀವು ನೋಡ್ಬೋದು, ಆ ಕೃಷಿ ಜೊತೆಗೆ ನಾವು ಒಂದು ಎಕರೆ ಹತ್ತು ಗುಂಟೆ ಜಾಗದಲ್ಲಿ ಬದುಗೆಲ್ಲ ಕಾಡು ಮರಗಳನ್ನು ನೆಟ್ಟಿದ್ದೇವೆ. ಸಾಗವಾನಿ, ಹೆಬ್ಬೇವು, ಮಹಾಗನಿ, ಸಿಲ್ವರು, ಗಾಳಿಗಿಡ, ಆಮೇಲೆ ಬೇವು, ಹೀಗೆಲ್ಲ ನಾವು ಸುಮಾರು ಒಂದು ನಾಲ್ಕುನೂರ ಐವತ್ತು ಕಾಡು ಮರಗಳನ್ನು ಬೆಳೆದಿದ್ದೇವೆ. ಇಲ್ಲಿ ನೋಡ್ಬೋದು ಕಾಡು ಮರ ಎಲ್ಲ ಚೆನ್ನಾಗಿ ಬೆಳೆದಿದ್ದಾವೆ. ಆಮೇಲೆ ಕಾಡು ಮರದಿಂದ ಏನು ಲಾಭಪ್ಪ ಅಂದರೆ, ಇವತ್ತು ನಾವು ಆ ಒಂದು ವಾತಾವರಣನ ನಾವು ತಂಪಾಗಿಟ್ಕೋಬೋದು. ಆಮೇಲೆ ಅದರ ತಪ್ಪಲೆಲ್ಲ ನಾವು ಹಸಿರೆಲ್ಲ ಗೊಬ್ಬರವಾಗಿ ಬಳಸ್ಬೋದು. ಆಮೇಲೆ ಕಟ್ಟಿಗೆನ ಉರುವಲಾಗಿ ನಾವು ಬಳಸ್ಬೋದು. ವರ್ಷ ಏನೇ ಇಲ್ಲ ಅಂದರೂ ಒಂದು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿದ್ದು ನಮ್ಗೆ ಕಟ್ಟಿಗೆ ಸಿಗ್ತಾಯಿದೆ ಸರ್ ಈಗ. ಆಮೇಲೆ ಮರ ಒಂದು ಹತ್ತು ಹದಿನೈದು ವರ್ಷ ನಾವು ಚೆನ್ನಾಗಿ ಆ ಮರಗಳನ್ನು ಬೆಳೆಸಿದ್ರೆ ನಮ್ಮ ಒಂದು ಪ್ರಕೃತಿನೂ ಕಾಪಾಡ್ದಂಗೆ ಆಗುತ್ತೆ. ಆಮೇಲೆ ನಮಗದು ಬ್ಯಾಂಕಲ್ಲಿ ಫಿಕ್ಸ್ ಡೆಪಾಸಿಟ್ ಇದ್ದಂಗೆ ಆಗುತ್ತೆ ಸರ್. ಆಮೇಲೆ ನಮ್ಮ ಈ ಹೊಲದ ಸುತ್ತಲೂ ಎಲ್ಲ ನಾವು ಬದುಗಳನ್ನು ಹಾಕಿದ್ದೀವಿ. ಆ ಬದು ಯಾಕೆ ಹಾಕಿದ್ದೀವಪ್ಪ ಅಂದರೆ ನಾವು ನಮ್ಮ ಹೊಲದಾನ ಮಣ್ಣು, ನೀರು ಸಂರಕ್ಷಣೆ ಆಗಬೇಕು ಅಂತೇಳಿ ನಮ್ಮ ಉದ್ದೇಶ. ನಮ್ಮ ಒಂದು ಜಮೀನಲ್ಲಿ ಒಂದು ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ ಸರ್. ಒಂದು ಹತ್ತು ಮೀಟ್ರ್ ಅಡಿ ಉದ್ದ, ಹತ್ತು ಮೀಟ್ರ್ ಅಡಿ ಅಗಲ, ಒಂದು ಮೂರು ಮೀಟ್ರ್ ಆಳದೊಳಗೆ ನಾವೊಂದು ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ. ಅದರ ಸುತ್ತಲೂ ನಾವು ಬದುಗಳಿಗೆಲ್ಲ ಕುದುರೆ ಮೆಂತೆ ಹಾಕಿದ್ದೀವಿ ಸರ್. ಆಮೇಲೆ ಕಾಡು ಗಿಡಗಳನ್ನು ಬೆಳೆಸಿದ್ದೀವಿ. ಆಮೇಲೆ ನೀರು ನಮ್ಗೆ ಸ್ಟೋರ್ ಆಗುತ್ತೆ. ಆಮೇಲೆ ನಮ್ಮ ಭೂಮಿ ಫಲವತ್ತತೆ ಎಲ್ಲ ಅಲ್ಲಿ ಬಂದು ಸ್ಟಾಕ್ ಆದವಾಗ ಅದನ್ನು ನಾವು ವರ್ಷ ವರ್ಷ ಎತ್ತಿ ನಾವು ಜಮೀನಿಗೆ ಹಾಕ್ತೀವಿ ಸರ್. ಅಂದ್ರೆ ತುಂಬ ಫಲವತ್ತಾಗಿರ್ತದೆ ಅದು ಮಣ್ಣು. ಆ ಮಣ್ಣನ್ನು ನಾವು ಗೊಬ್ಬರವಾಗಿ ಬಳಸ್ತೇವೆ ಸರ್. ಇಲ್ಲಿ ಮಹಾಗನಿ ಇದೆ, ಹೆಬ್ಬೇವು, ಸಿಲ್ವರ್ ಗಿಡ ಇದೆ ಸರ, ಗಾಳಿ ಗಿಡ ಇದೆ, ನೀರ್ಲ ಇದೆ ಸರ, ಆಮೇಲೆ ನುಗ್ಗಿ ಇದೆ ಸರ ಬಾರ್ಡ್ರಿಗೆ.
ಇದುವರೆಗೆ ಹೇಳ್ದಂಗೆ ಎಲ್ಲ ನಾವು ಅರಣ್ಯ ಗಿಡಗಳು, ತೋಟಗಾರಿಕೆ ಬೆಳೆಗಳು, ಗೆಡ್ಡೆ ಗೆಣಸುಗಳು, ತರಕಾರಿಗಳು, ಸಿರಿಧಾನ್ಯಗಳು ಎಲ್ಲ ಬೆಳೆದಿದ್ದೇವೆ ಅಂತ ಹೇಳಿದ್ವಿ. ಆದರೆ ನೀರಿನ ವ್ಯವಸ್ಥೆ ಹೆಂಗೆ ಮಾಡ್ಕೊಂಡಾರಪ್ಪ ಅಂತ ನಿಮ್ಗೆ ಸಂಶಯ ಇರ್ಬೋದು. ಆದರೆ ನಾವು ಯಾವುದೇ ಬೋರ್ವೆಲ್ ಇಲ್ಲ ನಮ್ಮದು, ಒಣ ಬೇಸಾಯದಲ್ಲೇ ನಾವು ಮಾಡ್ತಾಯಿದ್ದೀವಿ. ಅದು ನಾವು ಜೂನ್ ತಿಂಗಳಲ್ಲೇ ನಾವು ಕೃಷಿ ಪ್ರಾರಂಭ ಮಾಡ್ತೀವಿ. ಬೇಸಿಗೆಯಲ್ಲಿ ಏನು ಮಾಡ್ತೀವಪ್ಪ ಅಂದ್ರೆ ನಾವು ಮಳೆ ನೀರನ್ನು ನಾವು ಸಂಗ್ರಹ ಮಾಡ್ಕೊಳ್ತೀವಿ. ಇಲ್ಲಿ ನಾವು ಮನೆ ಮಾಡ್ಕೊಂಡಿದ್ದೀವಿ ಒಂದು ತೋಟದಲ್ಲಿ. ಆ ಮನೆ ಮೇಲೆ ಬಿದ್ದ ನೀರು ನಮ್ಮ ಒಂದು ತೊಟ್ಟಿಗೆ ಬರೋಂಗೆ ನಾವು ವ್ಯವಸ್ಥೆ ಮಾಡಿಕೊಂಡು ಆ ತೊಟ್ಟಿಯಲ್ಲಿ ನೀರು ಸಂಗ್ರಹ ಮಾಡಿಕೊಂಡು ನಾವು ಗಿಡಗಳಿಗೆ ನೀರು ಹಾಕಿ ಕೊಡ್ತೀವಿ. ಆಮೇಲೆ ಆ ಕೃಷಿ ಹೊಂಡದ ಮೂಲಕನೂ ನಾವು ನೀರನ್ನು ಎತ್ತಿ ಗಿಡಗಳಿಗೆ ಬಳಸ್ತಾ ಇದ್ದೀವಿ ಸರ್. ಆಮೇಲೆ ನಮ್ಮ ಎರೆಹುಳು ತೊಟ್ಟಿನೂ ಮಾಡ್ಕೊಂಡಿದ್ದೀವಿ. ಆ ನೀರನ್ನು ನಾವು ಎರೆಹುಳು ತೊಟ್ಟಿಗೂ ಗೊಬ್ಬರ ಮಾಡಲಿಕ್ಕೂ ನಾವು ಬಳಸ್ತಾ ಇದ್ದೇವೆ. ಎಲ್ಲ ಗಿಡ ಮರಗಳಿಂದ ಸಿಗ್ತಕ್ಕಂಥ ಕೃಷಿ ತ್ಯಾಜ್ಯಗಳನ್ನು ಎಲ್ಲ ತಗೊಂಬಂದು ತೊಟ್ಟಿ ಒಳಗೆ ಹಾಕಿ ಸಗಣಿ, ಫಲವತ್ತಾದ ಕಪ್ಪು ಕೆರೆ ಮಣ್ಣು ಹೀಗೆಲ್ಲ ನಾವು ಹಾಕಿ ಎರೆಹುಳು ಗೊಬ್ಬರನೂ ನಾವು ತಯಾರು ಮಾಡ್ತಾ ಇದ್ದೀವಿ. ವರ್ಷ ಏನೇ ಇಲ್ಲ ಅಂದರೂ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿದು ಎರೆಹುಳು ಗೊಬ್ಬರನೂ ನಾವು ನಮ್ಮ ಭೂಮಿಗೆ ಆಗೋಷ್ಟು ಇಟ್ಕೊಂಡು ಹೆಚ್ಚುವರಿ ಆದದ್ದನ್ನು ನಾವು ಮಾರಾಟ ಮಾಡ್ತಾ ಇದ್ದೀವಿ. ತುಂಬ ಲಾಭ ಆಗಿತ್ತೆ ಅಂತ ಹೇಳ್ಬೋದು ಸರ್ ನಾವು.
ಇದೆಲ್ಲ ನೀವು ಇವಾಗ ಯಾವುದೋ ಒಂದು ಕೀಟ ರೋಗ ಬಂದರೆ ಅದಕ್ಕೆಲ್ಲ ಹೆಂಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ, ಏನು ಮಾಡ್ತೀರಿ ಅದಕ್ಕೆ?
ಸರ್, ಈಗ ನಾವು ಯಾವುದೇ ಒಂದು ಕೀಟ ಬಂದ್ರೂ ನಾವು ಹಸುವಿನ ಗಂಜಲ, ಸಗಣಿಯಿಂದ ನಾವು ಜೀವಾಮೃತಗಳನ್ನ ನಾವು ಪೋಷಕಾಂಶವಾಗಿ ಜೀವಾಮೃತ ತಯಾರು ಮಾಡ್ತೀವಿ ಸರ್. ಆಮೇಲೆ ಹುಳಿ ಮಜ್ಜಿಗೆಯಿಂದ ನಾವು ಗೋಕುಕುರಾಮೃತ ನಾವು ತಯಾರು ಮಾಡಿ ಗಿಡಗಳಿಗೆ ಬಳಸ್ತಾ ಇದ್ದೀವಿ. ಆಮೇಲೆ ಮೀನೆಣ್ಣೆ ತಯಾರು ಮಾಡಿ ನಾವು ಗಿಡಗಳಿಗೆ ಬಳಸ್ತಾ ಇದ್ದೀವಿ. ಆಮೇಲೆ ಹಸಿರು ತಪ್ಪಲುಗಳಿಂದ ಸಿಗ್ತಕ್ಕಂಥ ಎಲ್ಲ ತಪ್ಪಲುಗಳು, ಬೇವು ಇರ್ಬೋದು, ಎಕ್ಕೆ, ಅಡಸಾಲೆ, ಪಪ್ಪಾಯಿ, ಆಮೇಲೆ ಕಾಂಗ್ರೆಸ್ ಕಸ, ಆಮೇಲೆ ತುಂಬಿ ಕಸ, ಆಮೇಲೆ ಎಲ್ಲವನ್ನು ನಾವು ಒಂದೊಂದು ಕೆ ಜಿಯಷ್ಟು ಸಂಗ್ರಹ ಮಾಡಿ ಒಂದು ಡ್ರಮ್ ಒಳಗೆ ನಾವು ಅದನ್ನು ಕಟ್ಟಿ ಹಾಕಿ ಆ ಒಂದು ಕೀಟನಾಶಕ ಔಷಧಿಗಳನ್ನು ತಯಾರು ಮಾಡ್ತೀವಿ ಸರ್. ಆಮೇಲೆ ನಮ್ಮ ಜಮೀನಲ್ಲೇ ಬೆಳೀತಕ್ಕಂಥ ಶುಂಠಿಲಿಂದ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಕಷಾಯಗಳನ್ನು ಮಾಡಿಕೊಂಡು ಕೀಟಗಳಿಗೆ ನಾವು ಸ್ಪ್ರೇ ಮಾಡ್ತಾ ಇದ್ದೀವಿ ಸರ್. ಆಮೇಲೆ ಪ್ಯೂರ್ಲಿ ಗಂಜಲನೂ ನಾವು ಕೀಟನಾಶಕವಾಗಿ ಬಳಸ್ತಾ ಇದ್ದೇವೆ ಸರ್. ಸರ್, ಇದು ಒಟ್ಟಾರೆ ಒಂದು ಎಕರೆ ಹತ್ತು ಗುಂಟೆ ಜಾಗದಲ್ಲಿ ನಾವು ಆದಾಯ ಹೇಳಬೇಕು ಅಂತ ಹೇಳಿದರೆ ನಾವು ಕಾಡು ಮರಗಳಿಂದ ಕ ಸಾಕಷ್ಟು ಆದಾಯ ಸಿಗ್ತಾ ಇದೆ ಸರ್. ಆದರೆ ಈ ವರ್ಷ ಈಗ ಅದು ಸದ್ಯ ಸಿಗ್ತಾ ಇಲ್ಲ. ಅದನ್ನು ನಾವು ಬ್ಯಾಂಕಲ್ಲಿ ಎಫ್ ಡಿ ಮಾಡಿಟ್ಟಂಗೆ ಸರ್. ಸುಮಾರು ಒಂದು ನಾಲ್ಕುನೂರ ಐವತ್ತು ಗಿಡ ಇದೆ ಸರ್. ಒಂದು ಗಿಡಕ್ಕೆ ಏನೇ ಇಲ್ಲ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ನಮ್ಗೆ ಸಿಕ್ಕರೆ ಒಂದು ನಲವತ್ತು ಲಕ್ಷ ಆದಾಯ ನಮಗೆ ಮುಂದಿನ ದಿನಮಾನದಲ್ಲಿ ಸಿಗ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ. ಅದು ಗ್ಯಾರಂಟಿ ಸರ್. ಅದು ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ಲಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ತನಕ ಅಂತಂದರೆ ಒಟ್ಟಾರೆ ನಮಗೊಂದು ಮೂರು ಲಕ್ಷ ರೂಪಾಯಿ ತನಕ ನಮ್ಗೆ ಆದಾಯ ಸಿಗ್ತಾ ಇದೆ ಸರ್. ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಆದಾಯ ಸಿಗ್ತಾ ಇದೆ. ಮಾವುಲಿಂದ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿದು ಮಾವು ಬರ್ತದೆ. ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿದ್ದು ನಮ್ಗೆ ಗೋಡಂಬಿ ಬರ್ತದೆ ಸರ. ಆಮೇಲೆ ಒಂದು ಐವತ್ತು ಸಾವಿರ ರೂಪಾಯಿದು ಗೆಣಸು ಮಾರಾಟ ಮಾಡಿದ್ದೀವಿ. ಆಮೇಲೆ ಒಂದು ನಲ್ವತ್ತು ಸಾವಿರ ರೂಪಾಯಿದು ಅರಶಿನ ಮಾರಾಟ ಮಾಡಿದ್ದೀವಿ. ಆಮೇಲೆ ಒಂದು ಇಪ್ಪತ್ತು ಸಾವಿರ ರೂಪಾಯಿದು ಶುಂಠಿ ಮಾರಾಟ ಮಾಡಿದ್ದೀವಿ ಸರ. ಒಂದು ಹತ್ತು ಸಾವಿರ ರೂಪಾಯಿದ್ದು ಮಾವು ಶುಂಠಿ ಮಾರಾಟ ಮಾಡಿದ್ದೀವಿ. ಒಂದು ಹತ್ತು ಸಾವಿರ ರೂಪಾಯಿದ್ದು ಜವಾರಿ ಶುಂಠಿ ಮಾರಾಟ ಮಾಡಿದ್ದೀವಿ. ಆಮೇಲೆ ಎಲ್ಲ ಮನೆಗೆ ಬೇಕಾದಂಥವೆಲ್ಲ ತರಕಾರಿಗಳನ್ನು ನಾವು ಬೆಳೀತಾ ಇದ್ದೀವಿ. ಅದನ್ನು ಸ್ವಲ್ಪ ನಾವು ಬೀಜಗಳನ್ನು ನಾವು ಸಂಗ್ರಹ ಮಾಡ್ಕೋತೀವಿ ಸರ್. ಚಿಕ್ಕ ಚಿಕ್ಕ ಪ್ಯಾಕೆಟ್ ಮಾಡಿ ಅದು ಸುಮಾರು ಒಂದು ಐದಾರು ಸಾವಿರ ರೂಪಾಯಿದ್ದು ನಾವು ಬೀಜನೂ ಮಾರಾಟ ಮಾಡ್ತಾ ಇದ್ದೀವಿ. ನರ್ಸರಿನೂ ನಾವು ಮಾಡ್ತಾ ಇದ್ದೀವಿ ಸರ್. ಇದ್ರ ಜೊತೆಗೆ ಆ ನರ್ಸರಿಯಲ್ಲಿ ಎಲ್ಲ ಆಯುರ್ವೇದಿಕ್ ಔಷಧೀಯ ಸಸ್ಯಗಳು, ಆಮೇಲೆ ಹಣ್ಣಿನ ಗಿಡಗಳು, ಹೀಗೆಲ್ಲ ನಾವು ಕರಿಬೇವು, ನುಗ್ಗಿ, ಪಪ್ಪಾಯ ಹೀಗೆಲ್ಲ ನಾವು ತಯಾರು ಮಾಡಿದ್ದೀವಿ ಸರ. ಅವು ಒಂದು ಒಂದು ಸಾವಿರ ಸಸಿ ನಾವು ಮಾ ರೆಡಿ ಮಾಡಿದ್ವಿ ಸರ. ಒಂದು ಸಾವಿರ ಸಸಿಗೆ ನಾವು ಮೂವತ್ತು ರೂಪಾಯಿದಂಗೆ ನಾವು ಮಾರಾಟ ಮಾಡ್ತಾಯಿದ್ದೀವಿ. ಅದು ಸುಮಾರು ಒಂದು ಮೂವತ್ತು ಸಾವಿರ ನಮ್ಗೆ ಆದಾಯ ಸಿಗ್ತಾಯಿದೆ ಸರ. ನಮ್ಗೆ ಮುಂದಿನ ವರ್ಷದಿಂದ ನಾವು ಏನು ಮಾಡಬೇಕು, ಒಂದು ಲಕ್ಷಕ್ಕೆ ನಾವು ಅದನ್ನು ತೊಗೊಂಡು ಹೋಗ್ಬೇಕು ಅಂತ ನಮ್ಮ ಒಂದು ನಿರೀಕ್ಷೆ ಇದೆ ಸರ್.
ನಾವು ಮೊದಲು ಕೃಷಿಯನ್ನು ಸರ್ಕಾರಿ ಗೊಬ್ಬರದಿಂದ ಹಾಕಿ ಬೆಳೆದು ಸಾಲ ಮಾಡ್ಕೊತಿದ್ವಿ. ಸಾವಯವ ಮಾಡೋಣಪ್ಪ ಅಂತ ಹೇಳಿಂದ ನಮ್ಗೆ ಈಗ ಬೀಜನೂ ನಮ್ಮ ಬೀಜ ಬಿತ್ತೀವಿ, ನಮ್ಮವ ಗೊಬ್ಬರ ಹಾಕ್ತೀವಿ. ನಮ್ಗೆ ಯಾವ ಸಾಲದ್ದು ಇಲ್ಲ, ಯಾವುದು ಇದು ಇಲ್ಲ, ಒಳ್ಳೆ ಇದು ಆಗೈತಿ. ಎಲ್ಲ ಗಿಡಗಂಪಿ ಹೆಚ್ಚಿ ಪರಿಸರನೂ ಚೆನ್ನಾಗಿ ಎಲ್ಲ ನಮಗಲ್ಲದನ ಮತ್ತೊಬ್ಬರಿಗೂ ಒಳ್ಳೇದಾಗಲಿ ಅಂತೇಳಿ ಈ ಗಿಡಗಳನ್ನ ನೆಟ್ಟೇವಿ ಮತ್ತು ಅವಂಗೆ ಪ್ರೋತ್ಸಾಹ ಕೊಟ್ಟೇವಿ. ಏನೋ ಮಾಡಿದ್ರು ನಮ್ಮನ್ನ ಕೇಳೇ ಮಾಡ್ತಾನೆ, ಅವಂಗೆ ಪ್ರೋತ್ಸಾಹ ಕೊಟ್ಟೇವಿ ಸರ್.
ಹ್ಞೂ ಹ್ಞೂ ನಿಮಗಿದು ಖುಷಿಯಾಗಿದೆ ಇದು?
ಖುಷಿಯಾಗೈತೆ ಸರ್. ಈ ಸಲ ಮೂರು ಲಕ್ಷ ರೂಪಾಯಿ ಆದಾಯ ಬಂದೈತಿ. ಇದಕ್ಕೆ ಇನ್ನೂ ಏನು ಖುಷಿ ಬೇಕು ನಮಗೆ?
ನಾನು Nagaraj ಅವ್ರನ್ನ ಈಗ ಹಲವು ಒಂದು ಐದಾರು ವರ್ಷದಿಂದ ನೋಡ್ತಾ ಇದ್ದೀನಿ. ಅವರು ತಮ್ಮ ಕೃಷಿ ವಿಧಾನದಲ್ಲಿ ಬದಲಾವಣೆ ಮಾಡ್ಕೊಂಡ್ಮೇಲೆ ಈಗಿನ ಹವಾಮಾನ ಪರಿಸ್ಥಿತಿ ಬದಲಾವಣೆ ಅಂತ ನೋಡಿದಾಗ ಈಗ ಮಳೆಗಳು ವ್ಯತ್ಯಾಸ ಆಗ್ತಾ ಇದ್ದಾವೆ, ಆಮೇಲೆ ಅಂತರ್ಜಲ ಕಡಿಮೆ ಆಗ್ತೈತಿ. ಅಂಥ ಹೊತ್ತಿನಲ್ಲಿ ಮಳೆಯಾಶ್ರಿತವಾಗಿ ಅತಿ ಒಬ್ಬ ಸಣ್ಣ ರೈತ ಹೇಗೆ ಹೆಚ್ಚಿನ ಸುಸ್ಥಿರ ಕೃಷಿ ಪದ್ಧತಿ ಅಳವಡಿಸ್ಕೊಂಡು ಹೆಚ್ಚಿನ ಆದಾಯ ಪಡೆಯಲಿಕ್ಕೆ ಬೇಕಾದಂಥ ಒಂದು ಸಿದ್ಧ ಮಾದರಿ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇರೋಂಥ ಮಾದರಿ ಅಂದರೆ Nagaraj ಅವರು ಅಂತ ಹೇಳ್ಬೋದು. ಬರೀ ಮಳೆ ಆಶ್ರಿತವಾಗಿ ಇಷ್ಟು ಬೆಳೆ ತೆಗಿಬೇಕಂದ್ರೆ ಇದೊಂದು ಸಾಧನೆಯನ್ನೇ ಅನ್ಬೇಕು. ರಾಸಾಯನಿಕಗಳು ತ್ಯಜಿಸಿ ಸುಸ್ಥಿರ ಕೃಷಿ ಪದ್ಧತಿ ಅದನ್ನು ಸಾವಯವ ವಿಧಾನದಲ್ಲಿ ಬೆಳೀತಾ ಬಂದರೆ ರೈತರ ಆತ್ಮಹತ್ಯೆಗಳು ಕಡಿಮೆ ಆಗ್ತವೆ, ರೈತರ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ತೈತಿ ಮತ್ತು ಒಂದು ನೆಮ್ಮದಿಯುತ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು.